Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಏನಪ್ಪ ಅಂದರೆ, ಈ ಒಂದು ವಿಡಿಯೋದಲ್ಲಿ ನಾನೊಂದು ಆ, ಕೆಲವೊಂದು ಚಿನ್ನದ್ದು ಜ್ಯುವೆಲರೀಸ್ನ ತೋರ್ಸೋಣ ಅಂತ ಅನ್ಕೊಂಡೆ. ನಮ್ಮ ಅತ್ತೆ ಕೂಡ ಬೆಳಗಾವಿಯಿಂದ ಬೆಂಗಳೂರಿಗೆ ಬಂದಿದ್ರು. ಅವರು ಕೂಡ ಕೆಲವೊಂದು ಸರ ರೀಸೆಂಟಾಗೆಲ್ಲ ತೊಗೊಂಡಿದ್ದು ಹಾಕೊಂಡಿದ್ರು. ಸೊ ನಾನು ಅದಕ್ಕೆ ನಮ್ಮ ಅತ್ತೆನೇ ಆ್ಯಕ್ಚುಲಿ ಸಜೆಸ್ಟ್ ಮಾಡಿದ್ದು, ಯಾಕೆ ಈ ಥರ ಒಂದು ವಿಡಿಯೋ ಮಾಡಬಾರ್ದು ಅಂತ. ಅದಕ್ಕೋಸ್ಕರ ನಾನು ಮಾಡ್ತಿದ್ದೀನಿ. ನನ್ನ ಇದರಲ್ಲಿ ನಂದು ಜ್ಯುವೆಲ್ರಿ ಅಂತ ಯಾವುದೂ ಇಲ್ಲ. ಆ, ಆ, ಎಲ್ಲನೂ ಅಷ್ಟೇ, ಕೆಲವೊಂದು ನಮ್ಮ ಅತ್ತೆದಿದೆ, ಮತ್ತು ನನ್ನ ತಂಗಿದಿದೆ, ಹಾಗೆ ಮತ್ತೆ ಆ, ನಮ್ಮ ಮಮ್ಮಿದೊಂದು ಇದೆ. ನಾನು ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ, ಓಕೆನಾ? ಸೊ ಬನ್ನಿ, ಯಾಕೆ ಲೇಟ್ ಮಾಡೋದಲ್ವಾ, ಲೇಟ್ ಮಾಡದೆ ಸ್ಟಾರ್ಟ್ ಮಾಡೋಣ ಈ ಒಂದು ವಿಡಿಯೋನ. ಸೊ ನಾನು ಫಸ್ಟು ಒಂದು ಆ, ಓಲೆ ತೋರಿಸ್ತೀನಿ ನೋಡಿ. ಈ ಒಂದು ಡಿಸೈನ್ ಅಲ್ಲಿ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇರುತ್ತೆ ಅಂತ ಅನ್ಕೊಳ್ತೀನಿ. ಕೈಂಡ್ ಆಫ್ ಇದು ಡೈಮಂಡ್ ಇಯರಿಂಗ್ ತರನೇ ಕಾಣಿಸುತ್ತೆ. ಸ್- ತುಂಬಾ ಚೆನ್ನಾಗಿದೆ, ತುಂಬಾ ಲಕ್ಷಣವಾಗಿ ಕಾಣಿಸುತ್ತೆ ಇದು. ನನ್ಗೆ ಆಕ್ಚುಲಿ ಇದು ಏನಿದೆಯಲ್ಲ, ಇದು ತುಂಬಾ ಚಿಕ್ಕದಿದೆ. ಸೊ ನನಗೆಲ್ಲ ಹಾಕಿದ್ರೆ ಕಂಪ್ಲೀಟ್ ಆಗಿ ಕೂತ್ಕೊಳ್ಳುತ್ತೆ, ಸಖತ್ತಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ನಾನು ತೆಗ್ದು ತೋರಿಸ್ತೀನಿ ನೋಡಿ. ತುಂಬಾನೇ ಚೆನ್ನಾಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನನ್ನ ಫೇವ್ರೇಟ್ ಒಂದು ಇಯರಿಂಗ್ ಅಂತಾನೆ ಹೇಳ್ಬೋದು. ಹಿಂದೇನು ನೋಡಿ, ಇದೆಲ್ಲ ಫುಲ್ ಗಟ್ಟಿಯಾಗಿದೆ, ಓಕೆನಾ? ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇದನ್ನ ನಾವು ತಗೊಂಡಿದ್ದು ಮಲ್ಬಾರಲ್ಲಿ ತಗೊಂಡಿದ್ದು, ಇಲ್ಲೇ ಮ್, ಬ್ಯಾಂಗ್ಳೂರಲ್ಲೇನೆ. ಆ, ಇದು ಬಂದು ಎಷ್ಟು ಗ್ರಾಮ್ ಇದೆ ಅಂತಂದ್ರೆ, ಆ, ಇದು ಆಲ್ಮೋಸ್ಟ್ ಹತ್ತತ್ರ ಮೂರುವರೆಯಿಂದ ನಾಲ್ಕು ಗ್ರಾಮ್ ಇದೆ, ಓಕೆನಾ? ಸೊ ನಾನಿದನ್ನ ತಗೊಂಡಿದ್ದು ನನ್ನ ಮದುವೆ ಟೈಮಲ್ಲಿ. ಮದುವೆ ಟೈಮಲ್ಲಿ ಒಂದು ಆರು ಸಾವಿರದ ನೂರು, ಇನ್ನೂರು, ಮುನ್ನೂರು ಈ ರೇಂಜಲ್ಲಿ ವೇರಿ ಆಗ್ತಾ ಇತ್ತು ಚಿನ್ನದ ರೇಟು. ನಾನು ಅವಾಗ ಇದನ್ನ ತಗೊಂಡಿದ್ದು. ಆಮ್, ಏನಪ್ಪಾ ಅಂದ್ರೆ, ಇದು ಯಾರಿಗೋ ಗಿಫ್ಟ್ ಕೊಡಕ್ಕೆ ಅಂತ ತಗೊಂಡಿದ್ದು. But for some reason gift ನಾವು ಕೊಡ್ಲಿಲ್ಲ. ಸೊ ಇದು ನಮ್ಮ ಹತ್ರನೇ ಉಳ್ಕೊಳ್ತು. ನಾನು ಸರಿ ನಂಗೆ ಬೇಡ ಮಮ್ಮಿ ಅಂತ ಹೇಳಿ ನಾನು ನಮ್ಮಮ್ಮಗೆನೆ ಕೊಟ್ಬಿಟ್ಟೆ. ಸೊ ಇದು ನನ್ನ ಕಡೆಯಿಂದ ನಮ್ಮಮ್ಮಗೆ ಗಿಫ್ಟ್ ಅಂತಾನೆ ಹೇಳ್ಬಹುದು. ಇದು ಬಂದು ಆ, ಹಾಗೆ ಅವಾಗಲೇ ಹೇಳ್ದಂಗೆ ಮೂರುವರೆಯಿಂದ ನಾಲ್ಕು ಗ್ರಾಮಲ್ಲಿದೆ. ಇದಕ್ಕೆ ನಾವು ಅವಾಗ ಕೊಟ್ಟಿದ್ದು ಆ, ಎಲ್ಲ ಚಾರ್ಜಸ್ ಎಲ್ಲ ಇನ್ಕ್ಲೂಡ್ ಮಾಡಿ ಅರೌಂಡ್ ಇಪ್ಪತ್ತ ಎಂಟರಿಂದ ಮೂವತ್ತು ಸಾವಿರ ಒಳಗಡೆ ನಾವು ಕೊಟ್ಟಿದ್ದು. ಇವಾಗ ಚಿನ್ನದ ರೇಟ್ ಕೇಳಬೇಕಾ? ಇವತ್ತಿನ ಬೆಲೆಗಂತೂ ಅಪ್ಪ ನೈಂಟಿ ಫೈವ್ ತೌಸಂಡ್ವರೆಗೂ ಕ್ರಾಸ್ ಆಗಿ ಬರ್ತಿದೆ. ಆ, ನಿಜ, ನಾವಂತೂ ನಮ್ಮ ಥರ middle class family ಅವ್ರು ಏನಿರ್ತಾರಲ್ಲ, ಗೋಲ್ಡ್ದು ಕನ್ಸ್ ಕಾಣೋದು ಬಿಟ್ಟೇ ಬಿಡ್ಬೇಕನ್ಸುತ್ತೆ, ಅಷ್ಟೊಂದು ಕಾಸ್ಟ್ಲಿ ಆಗಿಬಿಟ್ಟಿದೆ. ಸೊ ಇದು ಒಂದು ನಮ್ಮಮ್ಮಗೆ ನನ್ನ ಕಡೆಯಿಂದ ನಾನು ಗಿಫ್ಟ್ ಕೊಟ್ಟಿರುವಂತಹದ್ದು. ಹೇಗಿದೆ ಅಂತ ಹೇಳಿ, ಓಕೆನಾ? ನಾನು ನೆಕ್ಸ್ಟ್ ಒಂದು ಇಯರಿಂಗ್ನ ತೋರಿಸ್ತೀನಿ. ಅದನ್ನು ಅಷ್ಟೇ ಅರೌಂಡ್ ನಾಲ್ಕು ಗ್ರಾಮಲ್ಲೇನೆ ಇದೆ. ಇದು ಬಂದು ನನ್ನ ತಂಗಿದು. ನನ್ನ ತಂಗಿದು ಅಂತಂದ್ರೆ ರಂಜಿತದ್ದು.
ಇದು ಮದುವೆ ಟೈಮಲ್ಲಿ ನಮ್ಮ ಅತ್ತೆ ಮನೆ ಕಡೆಯವರು ನನ್ನ ತಂಗಿಗೆ ಕೊಟ್ಟಿದ್ದು. ತಂಗಿ ಅಂತ ಅಂದರೆ ಆ್ಯಕ್ಚುಲಿ ನನ್ನ ಮೈದ್ನ ಇದ್ದಾರಲ್ಲ, ಅಂದರೆ ನನ್ನ ಹಸ್ಬೆಂಡ್ ತಮ್ಮನ ಹೆಂಡ್ತಿ, ನಾನು ತಂಗಿ ಅಂತಾನೆ ಅಂತೀನಿ, ರಂಜಿತಾ ಅಂತ. ಸೊ ಅವಳಿಗೆ ನಮ್ಮ ಅತ್ತೆ ಮನೆ ಕಡೆಯವರು ಮದುವೆ ಟೈಮಲ್ಲಿ ಈ ಒಂದು ಇಯರಿಂಗ್ನ ಗಿಫ್ಟಾಗಿ ಕೊಟ್ಟಿದ್ದು. ನೋಡಿ, ನಿಜ ಇದನ್ನು ಅಷ್ಟೇ ತುಂಬ ಚೆನ್ನಾಗಿದೆ, ಲೈಟ್ ವೆಯ್ಟಲ್ಲಿ. ಇದು ಬಂದು ನಾವು ಇದನ್ನ ಹ್ಯಾಂಗೇಸ್ ಅಂತೀವಿ ನೋಡಿ, ಚೆನ್ನಾಗಿದೆ ಡಿಸೈನು. ಇದು ನಾಲ್ಕು ಗ್ರಾಮ್ ಇದೆ. ಇದಕ್ಕೆ ಅದೇ ನನ್ನ ಮದುವೆ ಟೈಮಲ್ಲಿ ತಗೊಂಡಿದ್ದಲ್ವ, ಅರೌಂಡ್ ಆರು ಸಾವಿರದ ನೂರು, ಇನ್ನೂರು, ಮುನ್ನೂರು ಈ ರೇಂಜಲ್ಲಿ ಓಡಾಡ್ತಾ ಇತ್ತು ಚಿನ್ನದ ರೇಟು. ಇದಕ್ಕೆ ಎಲ್ಲ ಕೂಲಿ ವೇಸ್ಟೇಜ್ ಎಲ್ಲ ಸೇರಿಸಿ ಇದಕ್ಕೆ ಅರೌಂಡ್ ಮೂವತ್ತೈದು ಗ್ರಾಮ್ ಸಾರಿ ಮೂವತ್ತೈದು ಸಾವಿರನ ಕೊಟ್ಟಿರುವಂತಹದ್ದು. ಹೇಗಿದೆ, ಚೆನ್ನಾಗಿದೆಯಾ? ಸೊ ಇದು ಒಂದು ಇಯರಿಂಗ್ನ ಕತೆ. ನನ್ನ ಹತ್ರ ಬೇರೆ ಬಾಕ್ಸ್ ಇಲ್ಲ, ಅದಕ್ಕೆ ಒಂದೇ ಬಾಕ್ಸ್ ಅಲ್ಲಿನೇ ತೋರಿಸ್ತಾ ಇದ್ದೀನಿ. ಇದು ಒಂದು ಇಯರಿಂಗು. ನೆಕ್ಸ್ಟ್ ಬಂದು ಇದನ್ನ ಹಾಗೆ ಸೈಡಲ್ಲಿ ಇಟ್ಟು ಬಿಡೋಣ. ನೆಕ್ಸ್ಟ್ ಬಂದು ಮಾಟಿ ಇದೆ. ಇದು ಬಂದು ಸುನಿಲ್ ಅವ್ರ ಅಕ್ಕ ಕೂಡ ಬಂದಿದ್ದಾರೆ. ಇದು ಅವ್ರದ್ದು. ಅವರು ಇವಾಗ ವಿಡಿಯೋ ಮಾಡ್ತಾ ಇದ್ನಲ್ಲ, ಅವ್ರು ಹಾಕೊಂಡಿದ್ರು ಈ ಓಲೆನ. ಅವ್ರು ಕೇಳಿದಾಗ ಸರಿ ಇದನ್ನು ತೋರಿಸು ಅಂತ ಕೊಟ್ಟರು. ಇದು ಅವರು ತುಂಬಾ ಹಿಂದೆನೆ ಮಾಡಿಸ್ಕೊಂಡಿರೋದು. ಇದು ಎರಡನ್ನು ಸೇರಿ ಎರಡು ಗ್ರಾಮ್ ಇದೆಯಂತೆ. ಇದು ಟೂ ಗ್ರಾಮ್ ಇರುವಂತಹದ್ದು. ಇದು ಕಾಣಿಸ್ತಿದೆ ಕ್ಲಿಯರ್ ಆಗಿ. ನಾನು ಸೈಡಲ್ಲಿ ಫೋಟೋಸ್ ಹಾಕಿರ್ತೀನಿ, ನೋಡ್ಕೊಬೋದು ನೀವು ಆಮೇಲೆ. ಇದಕ್ಕೆ ಎಷ್ಟಾಯಿತು ಏನು ಗೊತ್ತಿಲ್ಲ, ಅವರು ತುಂಬ ಹಿಂದೆನೆ ತಗೊಂಡಿರುವಂತಹದ್ದು. ಬಟ್ ಎರಡು ಗ್ರಾಮ್ ಇದೆ. ಇದು ಚೆನ್ನಾಗಿ ಕಾಣಿಸುತ್ತೆ ಈ ಥರ ಹಾಕೊಂಡ್ರೆ. ನೋಡಿ, ಹಿಂಗೆ ಹಾಕೊಂಡ್ರೆ ಒಂದು ಜುಮ್ಕಿ ಜೊತೆ ಎಲ್ಲ ಹಾಕೊಂಡಾಗ ತುಂಬಾನೇ ಚೆನ್ನಾಗಿರೋ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು ಈ ಥರ ಮಾಟಿ ಎಲ್ಲ ಹಾಕ್ ಹಾಕೊಂಡಾಗ. ನೆಕ್ಸ್ಟ್ ಬಂದು ಇದಿಷ್ಟು ಚಿಕ್ಕ ಚಿಕ್ಕದಾಯಿತು. ನಾನು ನೆಕ್ಸ್ಟ್ ತೋರಿಸುವಂಥದ್ದು ಇದು ಒಂದು ಹಾರ, ಇದು ಚಿನ್ನದ್ದು. ಇದೆಲ್ಲ ಸುತ್ಕೊಂಡಿದೆ. ಗೊತ್ತಿಲ್ಲ ನಿಮ್ಗೆ ಈ ಥರ ತೋರಿಸಿದ್ರೆ ಕ್ಲಿಯರಾಗಿ ಕಾಣಿಸುತ್ತೋ ಇಲ್ವೋ ಅಂತ, ಅದಕ್ಕೋಸ್ಕರ ನಾನು ಸೈಡಲ್ಲಿ ಫೋಟೋ ಕೂಡ ಅಟ್ಯಾಚ್ ಮಾಡಿರ್ತೀನಿ, ನೀವು ನೋಡ್ಕೊಬೋದು. ನೋಡಿ, ನಾವು ಈ ಕಡೆ ಅವಲಕ್ಕಿ ಸರ ಅಂತೀವಿ, ಇವರು ಅದಕ್ಕೆ ಶ್ರೀಮಂತ ಹಾರ ಅಂತಾರಂತೆ. ನಮ್ಮ ಅತ್ತೆ ಮಾವದು ಇಪ್ಪತ್ತೈದನೇ ವರ್ಷದ ವಾರ್ಷಿಕ ಸಾರಿ ವಿವಾಹ ವಾರ್ಷಿಕೋತ್ಸವಕ್ಕೆ ಇದನ್ನ ಅವರ ಮಕ್ಕಳು ಗಿಫ್ಟ್ ಮಾಡಿದ್ದು. ಮಕ್ಕಳು ಅಥವಾ ಅವರ ದೊಡ್ಡ ಮಗಳು ಏನೋ ಇದನ್ನ ಗಿಫ್ಟ್ ಮಾಡಿರೋದು, ನನಗೂ ಗೊತ್ತಿಲ್ಲ. ಬಟ್ ಇದು ಗಿಫ್ಟ್ ಮಾಡಿರೋದೆ ನಮ್ಮ ಅತ್ತೆಗೆ. ನಮ್ಮ ಅತ್ತೆ ಯಾವಾಗಲೂ ಹಾಕೊಂಡಿರ್ತಾರೆ, ಬಟ್ ಸ್ಟಿಲ್ ಏನೂ ಆಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬಂದು ಗೆಸ್ ಮಾಡಿ ಎಷ್ಟಿರ್ಬೋದಂತ.
ನೋಡಿದ್ರಲ್ಲ, ಇದು ಬಂದು ಕೇವಲ ಅರೌಂಡ್ ಇಪ್ಪತ್ತು ಗ್ರಾಮ್ ಇರುವಂತಹದ್ದು. ನಂಬ್ತೀರಾ ನೀವು? ಇವಾಗೆಲ್ಲ ಲೈಟ್ ವೆಯ್ಟ್ ಬಂದಿದೆ. ನನಗೆ ಯಾಕೆ ಇದು ಕಮ್ಮಿ ಅನ್ಸುತ್ತೆ ಅಂದ್ರೆ, ನಾವು ಈ ಕಡೆ ಎಲ್ಲ ನಾವು ಯೂಶಲಿ ಲೈಟ್ ವೆಯ್ಟ್ ಅಂತ ಏನೂ ಮಾಡಿಸ್ಕೊಳ್ತಿರ್ಲಿಲ್ಲ. ಈ ತರ ಅವಲಕ್ಕಿ ಸರ ಎಲ್ಲ ಮಾಡಿಸ್ಕೊಬೇಕಂದ ಅಂದ್ರೆ ಇಲ್ಲ ಅಂದ್ರೂ ನಲ್ವತ್ತು ಗ್ರಾಮ್ ಈ ತರ ಇಟ್ಕೊಂಡೇನೆ ಮಾಡಿಸ್ಕೊಳ್ತಿದ್ರು. ಬಟ್ ನಂಗೆ ನಮ್ ಇದನ್ನ ಇಪ್ಪತ್ತು ಗ್ರಾಮ್ ಅಂತ ನಮ್ಮ ಅತ್ತೆ ಹೇಳಿದಾಗ ಸ್ಟಾರ್ಟಿಂಗಲ್ಲಿ ನಂಬಕ್ಕೆ ಆಗಿರ್ಲಿಲ್ಲ, ಹೌದಾ ಅಂತ. ನಂಗೆ ಯಾಕಂದ್ರೆ ಅಷ್ಟು ಗೊತ್ತಿರ್ಲಿಲ್ಲ ಏನಪ್ಪ ಅದು ಲೈಟ್ ವೆಯ್ಟಲ್ಲಿ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸೊ ಅಷ್ಟೇ ರೀಸನ್. ಯಾಕಂದ್ರೆ ನಾನು ಮದುವೆಗಿಂತ ಮುಂಚೆ ಚಿನ್ನದ್ದು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ನಾನು ಏನು ತಗೊಳಕ್ಕೂ ಹೋಗ್ತಿರ್ಲಿಲ್ಲ, ಅದೊಂದು ರೀಸನ್ ಅಂತ ಹೇಳ್ಬೋದು. ಸೊ ಇದು ಇಪ್ಪತ್ತು ಗ್ರಾಮು ಇರುವಂತಹದ್ದು. ಮತ್ತೆ ಇದ್ರ ಬೆಲೆ ಎಷ್ಟಂತೀರಾ? ಇದರ ಬೆಲೆ ಬಂದು ಐವತ್ತು ಸಾವಿರ ಕೊಟ್ಟಿರುವಂತಹದ್ದು. ಅವಾಗ ಇಪ್ಪತ್ತೈದು ಸಾವಿರ ಇತ್ತಂತೆ ಹತ್ತು ಗ್ರಾಮ್ಗೆ ಆ ಟೈಮಲ್ಲಿ ತಗೊಂಡಿದ್ದು. ಇದು ಬಂದು ಐವತ್ತು ಸಾವಿರ ಕೊಟ್ಟಿರುವಂತಹದ್ದು. ಇವಾಗ ಇದು ಅರೌಂಡ್ ಒಂದ್ ಲಕ್ಷ, ಬರೀ ಚಿನ್ನದ ರೇಟಲ್ಲಿ ಲೆಕ್ಕ ಹಾಕಿದ್ರೇನೆ ಒಂದೂವರೆ ಲಕ್ಷ, ಒಂದ್ ಲಕ್ಷದ ಎಪ್ಪತ್ತು ಸಾವಿರ ಬರುತ್ತೆ ಅಲ್ವಾ? ಸೊ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ಬೇಕು, ಅದಕ್ಕೇನೆ ಚೆನ್ನಾಗಿದೆ. ಓಕೆನಾ? ಸೊ ನೆಕ್ಸ್ಟ್ ಒಂದು ಇದು ಬಂದು ತುಂಬಾ ರೀಸೆಂಟಾಗಿ ಮಾಡಿಸ್ಕೊಂಡಿರುವಂತಹದ್ದು. ಇದು ಸರ ನಮ್ಮ ಅತ್ತೆ ಡೈಲಿ ಹಾಕೊಳ್ತಾರೆ. ಏನಪ್ಪಾ ಅಂತ ಅಂದ್ರೆ ಇದು ನಮ್ಮ ಮಾವ ತೀರ್ಕೊಂಡ್ರಲ್ಲ, ನಮ್ಮ ಇವು ಮೊದಲು ಮಾಂಗಲ್ಯ ಸರ ಹಾಕೊಂಡಿದ್ರು ನಮ್ಮತ್ತೆ. ಸೊ ನಮ್ಮ ಮಾವ ತೀರ್ಕೊಂಡ ನಂತರ ಏನು ಮಾಡಿದ್ರು ಅಂದ್ರೆ ಅದನ್ನ ಆ ಕಡೆ ಬೆಳಗಾವಿ ಸೈಡು ಮಾಂಗಲ್ಯ ಸರ ಹಾಕೊಳ್ಳೋದಿಲ್ಲ ಅಂತೆ, ಅಂದ್ರೆ ಗಂಡ ತೀರ್ಕೊಂಡ್ರೆ. ಸೊ ಅದಕ್ಕೋಸ್ಕರ ನಮ್ಮ ಅತ್ತೆ ಏನ್ ಮಾಡಿದ್ರು ಅಂದ್ರೆ ಅವರು ಮಾಂಗಲ್ಯ ಸರ ಏನಿತ್ತಲ್ಲ ಅದನ್ನ ಕರಗಿಸ್ಬಿಟ್ಟು ನೋಡಿ ಈ ತರ ಮಾಡಿಸ್ಕೊ. ಇದು ನೀವು ಯಾವ ಪ್ಯಾಟರ್ನ್ ಅಲ್ಲಿ ಬೇಕಾದ್ರೂ ಮಾಡಿಸ್ಕೊಬೋದು, ಇದೇ ತರ ಮಾಡಿಸ್ಕೊಬೇಕು ಅಂತೇನಿಲ್ಲ. ಬಟ್ ಕಪ್ಪು ಮಣಿ ಹಾಕ್ಬಾರ್ದು ಅಂತ ಹೇಳಿ ಕೆಂಪು ಮಣಿ ಈ ತರ ಹಾಕಿಸ್ಕೊಂಡಿದ್ದಾರೆ. ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಇದು ಹೊಸ ಡಿಸೈನ್, ಇವಾಗ ರೀಸೆಂಟಾಗಿ ಅಂದ್ರೆ ತುಂಬಾ ರೀಸೆಂಟಾಗಿ ಮಾಡಿಸಿರೋದು ನೋಡಿ. ಇದಕ್ಕೆ ತಾಳಿ ಕೂಡ ಹಾಕೊಂಡಿಲ್ಲ ಅವರು, ತಾಳಿನ ಕೂಡ ಹಾಕೋಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅವರು ಹಾಕೊಂಡಿಲ್ಲ. ಏನೋ ಒಂಥರ ಇದು ಇದ್ರ ಬಗ್ಗೆ ಪರ್ಟಿಕ್ಯುಲರ್ಲಿ ಹೇಳ್ಬೇಕಂದ್ರೆ ಏನೋ ಒಂಥರ ಬೇಜಾರಾಗುತ್ತೆ ಅಂತಾನೆ ಹೇಳ್ಬೋದು. ಬಟ್ ಏನು ಮಾಡೋಕ್ಕಾಗಲ್ಲ. ಬಟ್ ಯಾ ನೋಡಿ, ಇದು ಕೆಂಪು ಮಣಿದು, ಕೆಂಪು ಮಣಿ ಹಾಕ್ಸಿದ್ದಾರೆ. ಇದು ಈ ಥರ ಇದೆ ಪ್ಯಾಟರ್ನು, ತುಂಬ ಸಿಂಪಲ್ ಆಗಿದೆ. ಇದು ಬಂದು ಲಾಂಗ್ ಲಾಸ್ಟಿಂಗ್ ಇರುತ್ತೆ ಅಂತ ಹೇಳಿ ಮತ್ತೆ ಈ ಥರ ಡಿಸೈನ್ ಅನ್ ಟ್ರೆಂಡಿಂಗಲ್ಲಿ ಇದೆ ಅಂತ ಹೇಳಿ ಈ ಥರ ಒಂದು ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿರೋ ಅಂತಹದ್ದು. ಇದು ಇನ್ನು ಎಷ್ಟು ಗ್ರಾಮ್ ಇದೆಯಪ್ಪ ಅಂತಂದ್ರೆ ಮೂವತ್ತ ಎರಡು ಗ್ರಾಮ್ ಇದೆ ಇದು.
ನೋಡಿ, ಮೂರ್ ಕಡೆ ಮಣಿ ಹಾಕ್ಸಿದ್ದಾರೆ ಇದಕ್ಕೆ. ಸೊ ಇದು ಮೂವತ್ತೆರಡು ಗ್ರಾಮ್ ಇರುವಂತಹದ್ದು. ಇದಕ್ಕೆ ನಮ್ಮ ಅತ್ತೆದು ಹಳೆ ಮಾಂಗಲ್ಯ ಸರ ಇತ್ತಲ್ಲ, ಅದನ್ನ ಹಾಕ್ಬಿಟ್ಟು ಮಾಡಿಸ್ಕೊಂಡಿದ್ದು. ಇವಾಗ ಆಲ್ಮೋಸ್ಟ್ ಏನು ಒಂದು ತಿಂಗಳು ಒಂದು ಎರಡು ತಿಂಗಳು ಆಗಿರ್ಬೇಕಷ್ಟೇ, not more than that. ಚೆನ್ನಾಗಿದೆ. ಇದಕ್ಕೆ ಅವ್ರು ಹತ್ತತ್ರ ಮೂರು ಲಕ್ಷ ಆಗಿದೆ ಅಂತ ಹೇಳಿದ್ರು. ಈ ಒಂದು ಹಳೆ ಚಿನ್ನನೂ ಹಾಕಿ ಅದೆಲ್ಲ ಹಾಕಿ ಮೇಲ್ಗಡೆ ಒಂದು ಲಕ್ಷ ಏನೋ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಟೋಟಲ್ ಆಗಿ ಮೂರು ಲಕ್ಷ ರೂಪಾಯಿ ಹತ್ತತ್ರ ಆಗಿದೆ ಅಂತ ಹೇಳಿದ್ರು. ನೋಡಿ, ಸೈಡಲ್ಲಿ ಫೋಟೋಸ್ ಕೂಡ ಹಾಕಿರ್ತೀನಿ ನಾನು, ನೀವು ಆಮೇಲೆ ನೋಡ್ಕೋಬೋದು. ಸೊ ಇದಾಗಿತ್ತು ಈ ಸರದ ಒಂದು ಸ್ಟೋರಿ. ಸೊ ಇನ್ನು ಲಾಸ್ಟ್ದು ಇದು ಒಂದು ಉಂಗುರ ತೋರಿಸೋದಿತ್ತು. ಇದು ಬಂದು ನಂದು ಸುನಿಲ್ ಅವ್ರದ್ದು ಎಂಗೇಜ್ಮೆಂಟ್ ರಿಂಗು. ಇದು ಏಳು ಗ್ರಾಮ್ ಇದೆ. ಇದಕ್ಕೆ ಎಷ್ಟು ಕೊಟ್ಟೆ ಮರ್ತು ಬಿಟ್ಟಿದ್ದೀನಿ ನಾನು, ನೆನಪಿಲ್ಲ, ಬಟ್ ಏಳು ಗ್ರಾಮ್ ಇದೆ ಇದು. ಓಕೆನಾ? ಗಟ್ಟಿ ಇದೆ, ಅದಕ್ಕೋಸ್ಕರ ನೋಡಿ ಇದನ್ನ ತಗೊಂಡಿದ್ದು. ಇದನ್ನ ಜಾಯ್ ಅಲುಕಾಸಲ್ಲಿ ತಗೊಂಡಿದ್ದು, ಬೆಳಗಾವಿಯಲ್ಲೇ ಹೋಗಿ ಶಾಪಿಂಗ್ ನಡೆಸಿದ್ ನಾವು. ಸೊ ಅಲ್ಲಿ ತಗೊಂಡಿದ್ದು. ಓಕೆನಾ? ಸೊ ಸೊ ಇದು ಒಂದ್ ಎರೆ ಇನ್ನ ಒಂದ್ ಎರಡು ಜ್ಯುವೆಲ್ಸ್ನ ತೋರ್ಸೋದು ಬಾಕಿ ಇತ್ತು, ಮಿಸ್ ಮಾಡಿಬಿಟ್ಟೆ. ಸೊ ಅದಕ್ಕೆ ಲೊಕೇಶನ್ ಕೂಡ ಚೇಂಜ್ ಮಾಡಿಬಿಟ್ಟು ತೋರ್ಸೋಣ ಅಂತ ತೋರಿಸ್ತಿದ್ದೀನಿ. ಇದು ನೋಡಿ, ಫುಲ್ ಬಿಳಿ ಕಲ್ಲೊಂದು, ನಿಮಗೆಲ್ಲ ಆಲ್ಮೋಸ್ಟ್ ಹಾರ್ಡ್ಲಿ ಚಿನ್ನ ಕಾಣಿಸುತ್ತೆ ಇದರಲ್ಲಿ. ಓಕೆನಾ? ನೋಡಿ ಎಷ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಆಲ್ಮೋಸ್ಟ್ ಏಜ್ ಆಗಿರೋರಿಗೆಲ್ಲ ಹಾಕೊಂಡ್ರೆ ಕಿವಿ ತುಂಬ ಕಾಣಿಸುತ್ತೆ ನೋಡಿ. ಇವಾಗ ಈ ಥರದ್ದೇ ಫ್ಯಾಷನ್ ಆಗ್ಬಿಟ್ಟಿದೆ ಹೇಳ್ಬೇಕಂದ್ರೆ. ನಾನು ಎಷ್ಟೊಂದು ಕಡೆ ನೋಡಿದ್ದೀನಿ ಮದುವೆಯಲ್ಲೆಲ್ಲ ಕೂಡ ಈ ಥರ ಹಾಕೊಳ್ತಾರೆ ಹುಡುಗಿ. ಇವಾಗ ಆಲ್ಮೋಸ್ಟ್ ಲೈಕ್ ಮಾಡರ್ನ್ ಆಗಿ ಕೂಡ ಸೂಟ್ ಆಗುತ್ತೆ ಇದು ಅಂತ ಹೇಳ್ಬೋದು. ಸಖತ್ತಾಗಿ ಕಾಣಿಸುತ್ತೆ ಮಾತ್ರ. ನಾವು ಹೇಳ್ತೀವಿ ಇದು ಹಳೆ ಡಿಸೈನು ಚೆನ್ನಾಗಿ ಕಾಣಿಸಲ್ಲ ಅಂತ, ಬಟ್ ನಿಜವಾಗ್ಲೂ ನೀವು ರೆಡಿಯಾಗಿ ಏನಾದರೂ ಈ ಥರ ಹಾಕೊಂಡಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇವಾಗೆಲ್ಲ ಹಳೇದಂತ ಏನ್ ಹೇಳ್ತೀವಲ್ಲ ಅದೆಲ್ಲ ಮತ್ತೆ ವಾಪಸ್ಸು ಟ್ರೆಂಡಿಂಗ್ ಅಲ್ಲಿ ನಡೀತಿದೆ ಅಂತ ಹೇಳ್ಬೋದು. ಇದು ಕೂಡ ನಮ್ಮ ಅತ್ತೆದು ಇದು. ಆ, ಇದಕ್ಕೆ ಅವರು ಇದು ಆರು ಗ್ರಾಮ್ ಇದೆ, ತುಂಬಾ ಹಿಂದೆ ತಗೊಂಡಿರೋದು ಇದು. ಆರು ಗ್ರಾಮ್ ಇದೆ. ಇದಕ್ಕೆ ಎಷ್ಟಾಯ್ತಂದ್ರೆ ಎಷ್ಟಾಯ್ತು?
ಅದಕ್ಕೆ ಅವಾಗ ಇಪ್ಪತ್ತು ಸಾವಿರ ಇದೆ.
ಹ್ಮ್ ಅವ್ರು ತಗೊಂಡಾಗ ಇದು ಇಪ್ಪತ್ತು ಸಾವಿರ. ಇವಾಗಿನ ರೇಟ್ಗೆ ನೋಡಿ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ ಅಲ್ವಾ? ಆರು ಗ್ರಾಮ್ ಅಂದ್ರೆ ಜಸ್ಟ್ ಕ್ಯಾಲ್ಕುಲೇಟ್ ಮಾಡಿ ಎಂಟು ಸಾವಿರ ಎಷ್ಟಿದೆ ಚಿನ್ನದ ರೇಟ್ ಆ ರೇಟ್ಗೆ. ಸೊ ಬಟ್ ಅವಾಗ ಇವರು ಕೊಟ್ಟು ತಗೊಂಡಿದ್ದು ಇಪ್ಪತ್ತು ಸಾವಿರ, ಅರೌಂಡ್ ಇಪ್ಪತ್ತು ಸಾವಿರ.
ಒಂಬತ್ತು ವರ್ಷ ಆತದ.
ಓಕೆನಾ? ಒಂಬತ್ತು ವರ್ಷ ಆಗಿದೆಯಂತೆ ಇದನ್ನ ತಗೊಂಡು. ಮತ್ತೆ ಇದನ್ನು ಅಷ್ಟೇ. ಇದೆಷ್ಟು ಗ್ರಾಮ್ ಇದೆ?
ಅದ ಮೂರುವರೆ ಗ್ರಾಮ್.
ನಾಲ್ಕು ಗ್ರಾಮ್
ಹ್ಮ್ ಇದು ಎರಡು ಸೇರಿ ಮೂರುವರೆಯಿಂದ ನಾಲ್ಕು ಗ್ರಾಮ್ ಇದೆ. ತುಂಬ ಪ್ಲೇನ್ ಆಗಿ ತಗೊಂಡಿದ್ದಾರೆ. ಇದನ್ನು ಅಷ್ಟೇ ತುಂಬ ಹಿಂದೆನೆ ತಗೊಂಡಿರೋದು. ಅವಾಗ ಚಿನ್ನದ ರೇಟ್ ಎಲ್ಲ ಕಮ್ಮಿ ಇತ್ತಲ್ಲ ಅವಾಗ. ಸೊ ಅಷ್ಟೊಂದು ಎಕ್ಸಾಕ್ಟ್ ಆಗಿ ಅವ್ರಿಗೂ ಅಮೌಂಟ್ ಕೊಟ್ಟಿರೋದು ನೆನಪಿಲ್ಲ. ಸೊ ಇದು ಒಂದಾಗಿತ್ತು. ನಾನು ಆ್ಯಕ್ಚುಲಿ ಇದೆರಡನ್ನ ಮಿಸ್ ಮಾಡಿಬಿಟ್ಟಿದ್ದೆ. ಅಂದರೆ ನಮ್ಮತ್ತೆ ಕಿವಿಯಲ್ಲಿ ಹಾಕೊಂಡಿದ್ರು. ಆಮೇಲೆ ಸರಿ ಇದನ್ನು ತೋರಿಸು ತಗೋ, ಅವೆರಡು ಯಾಕೆ ಮಿಸ್ ಮಾಡ್ತೀಯಾ ಅಂತ ಕೊಟ್ಟರು, ಅದಕ್ಕೋಸ್ಕರ. ಇದು ಬಂದು ನಾನು ಹೇಳಿದ್ನಲ್ಲ ಸುನೀಲ್ ಅವ್ರ ಅಕ್ಕ ಅವ್ರದ್ದು ಮಾಂಗಲ್ಯ ಸರ. ಇದು ಡಿಸೈನ್ ಕಾಣಿಸ್ತಿದೆ ಕ್ಲೀನಾಗಿ ಅನ್ಕೊಳ್ತಿದ್ದೀನಿ. ಸೈಡಲ್ಲಿ ಕೂಡ ಅಟ್ಯಾಚ್ ಮಾಡಿರ್ತೀನಿ ನನ್ನ ಫೋಟೋ ನೋಡಿ. ಇಲ್ಲಿ ಫುಲ್ ಲಾಸ್ಟಲ್ಲಿ ಕರಿಮಣಿ ಹಾಕ್ಸಿದ್ದಾರೆ ಇಷ್ಟಕ್ಕೆ, ಈ ಲೆಂತ್ಗೆ. ಯಾಕಂದ್ರೆ ಅವ್ರು ಇಷ್ಟಕ್ಕೆ ಮಾಡಿದ್ರಂತೆ. ಏನಿದೆಯಲ್ಲ ಇಷ್ಟ ನೋಡಿ, ಇಷ್ಟಕ್ಕೆ ಮಾಡಿದ್ರಂತೆ. ಇಷ್ಟಿರ್ಲಿಲ್ಲ ಇದು ಕರಿಮಣಿ ಹಾಕಿದಾರಲ್ಲ ಅದು ಅವ್ರಿಗೆ ತುಂಬಾ ಶಾರ್ಟ್ ಅನ್ಸಿದೆ ಹಾಕೊಂಡ್ಮೇಲೆ. ಸೊ ಅದಕ್ಕೋಸ್ಕರ ಹೋಗ್ಬಿಟ್ಟು ಮತ್ತೆ ಇನ್ನೂ ಸ್ವಲ್ಪ ಉದ್ದ ಬೇಕಂತೇಳಿ ಇಷ್ಟನ್ನ ಎಕ್ಸ್ಟೆಂಡ್ ಮಾಡಿಸಿದ್ದಾರೆ. ಅದಕ್ಕೆ ಹಿಂದೆ ಕರಿಮಣಿ ಹಾಕಿದ್ದಾರೆ. ಲೈಕ್ ಬಜೆಟ್ಗೆ ತಕ್ಕಂಗೆ ಮಾಡಿಸ್ಕೊಳಕ್ಕಾಗುತ್ತಲ್ವ. ಸೊ ಅದಕ್ಕೆ ಹಿಂದೆ ನಿವೇಸ್ ಇಲ್ಲಿ ಕಾಣಿಸೋದಿಲ್ಲ ಅಲ್ಲ ಹಾಕೊಂಡಾಗ, ಅದಕ್ಕೋಸ್ಕರ ಹೇರ್ ಸ್ಟೈಲ್ ಎಲ್ಲ ಮಾಡಿದಾಗ ಕೂದಲೆಲ್ಲ ಬಿಟ್ಕೊಂಡಾಗ ಕಾಣಿಸಲ್ಲಲ್ವ, ಸರಿ ಕರಿಮಣಿನೇ ಇರಲಿ ಅಂತ ಹಾಕಿಸ್ಕೊಂಡಿದ್ದಾರೆ. ಈ ಥರ ಮೂರ್ ಮೂರ್ ಕಡೆ ಮಣಿಗಳನ್ನ ಹಾಕ್ಸಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿದೆ ಡಿಸೈನು.
ನಾಲ್ಕು
ಇದು ಬಂದು ನಲ್ವತ್ತು ಗ್ರಾಮ್ ಇದೆ. ಇದು ನಲ್ವತ್ತು ಗ್ರಾಮ್ಗೆ ಟೋಟಲ್ ಅವರು ಮಾಡಿಸಿರುವಂತಹದ್ದು. ಎಷ್ಟು ಕ ಎಷ್ಟಾಯ್ತು ಏನು ನನ್ ಎಷ್ಟಾಯ್ತು
ಕೇಳ್ಬೇಕಾಯ್ತು ನನಗೆ ನೆನಪಾಗಲ್ಲ.
ಅಷ್ಟೊಂದು ನೆನಪಿಲ್ಲ. ಅಂದ್ರೆ ಇದನ್ನು ಮಾಡಿಸಿ ತುಂಬಾ ದಿನ ಆಗಿಲ್ಲ. ಸೊ ಹಾಗೆ
ಎರಡು ವರ್ಷ.
ಎರಡು ಎರಡು ವರ್ಷನಾ? ಹ್ಮ್ ಎರಡು ವರ್ಷ ಆಗಿದ್ದೆ ಇದನ್ನ ಮಾಡಿಸಿ ಒಂದು.
ಈಗ ತಗೊಂಡಾಗ ಈಗ ತಗೋ.
ಸೊ ಇದು ಬಂದು ಅವಾಗಲೇ ಹೇಳ್ದಂಗೆ ಆಲ್ಮೋಸ್ಟ್ ನಲ್ವತ್ತು ಗ್ರಾಮ್ ಇದೆ. ಇದಕ್ಕೆ ಹತ್ತತ್ರ ಮೂರು ಲಕ್ಷ ಆಗಿರೋದು, ಹೆಚ್ಚು ಕಮ್ಮಿ ಮೂರು ಲಕ್ಷ ಆಗಿದೆ. ಅಂದರೆ ಐವತ್ಮೂರು ಸಾವಿರ ಇದ್ದಾಗೇನೋ ತಗೊಂಡಿರೋದು, ಮತ್ತೆ ಕೂಲಿ ವೇಸ್ಟೇಜ್ ಅದೆಲ್ಲ ಆಗುತ್ತಲ್ಲ. ಸೊ ಹತ್ತತ್ರ ಇದಕ್ಕೆ ಬಂದು ಹತ್ತತ್ರ ಮೂರು ಲಕ್ಷ ರೂಪಾಯಿ ಆಗಿದೆ. ಓಕೆನಾ? ಸೊ ನೆಕ್ಸ್ಟು ನಮ್ಮ ಕಡೆ ಏನಪ್ಪ ಅಂದರೆ ಅಂದರೆ ಆಲ್ಮೋಸ್ಟ್ ನನಗೂ ಆ ಕಡೆ ನಾರ್ತ್ ಕರ್ನಾಟಕ ಸೈಡ್ ಹೆಂಗಿರುತ್ತೆ ಏನಂತ ಗೊತ್ತಿರಲಿಲ್ಲ. ಈ ಕಡೆ ಅಂತಂದರೆ ನಾವು ಇಷ್ಟು ಗ್ರಾಮಿಗೆ ಆಲ್ಮೋಸ್ಟ್ ಒಂದೆಳೆನೆ ಎಲ್ಲರೂ ಮಾಡಿಸ್ಕೊಳ್ತಾರೆ. ಬಟ್ ಬಟ್ ಏನಪ್ಪ ಅಂದರೆ ಇವಾಗಂತೂ full light weight jewels full ಟ್ರೆಂಡಿಂಗಲ್ಲಿದೆ. So ಅದಕ್ಕೋಸ್ಕರ ಇವಾಗ ಜನಗಳು ಲೈಟ್ ವೆಯ್ಟ್ ಅಂತ ಹೇಳಿ ಎರಡು, ಇವಾಗ ಒಂದೆಳೆ ಬರೋ ಜಾಗದಲ್ಲಿ ಎರಡೆಳೆ ಮಾಡಿಸ್ಕೊಬೋದು ಅಂತಂದರೆ ತಪ್ಪೇನಿಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಸೊ ಇವಾಗ ಲೈಟ್ ವೆಯ್ಟ್ ಟ್ರೆಂಡಿಂಗಲ್ಲಿ ಇರೋದ್ರಿಂದ ಎಲ್ಲರೂ ಇದೇ ಥರ ಆಪ್ಟ್ ಮಾಡ್ತಾರೆ. ಬಟ್ ಡಿಸೈನ್ ಅಂತೂ ಚೆನ್ನಾಗಿದೆ, ನಿಮ್ಗೆ ಇಷ್ಟ ಆಯ್ತಂದರೆ ನೋಡಿ.
ಓಕೆನಾ? ಸೊ ಹಾಗೇನೆ ನನಗಂತೂ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಅಥವಾ ಯೂಟ್ಯೂಬಲ್ಲೂ, ಯೂಟ್ಯೂಬಿಂದ ನೋಡಿ ಮೆಸೇಜ್ ಮಾಡಿರೋರು ತುಂಬ ಜನ ಕೇಳ್ತಿದ್ರಿ ಒಂದು ಕ್ವಶನ್ ಏನಪ್ಪ ಅಂದರೆ, ನಿಮ್ಮ ಮೂಗ್ ಬಟ್ಟನ್ನ ತೋರಿಸಿ ಅಂತ ಹೇಳಿಬಿಟ್ಟು ತುಂಬ ಜನ ಕೇಳ್ತಿದ್ರಿ. ತೋರಿಸಿ, ಎಷ್ಟಾಯಿತು, ನೀವು ಎಷ್ಟು ಕೊಟ್ರಿ, ಎಲ್ಲಿ ತಗೊಂಡ್ರಿ, ಹೆಂಗೆ ತಗೊಂಡ್ರಿ ಅಂತ ಕೇಳ್ತಾ ಇದ್ರಿ. ಸೊ ಇದ್ರದ್ದು ಹೇಳ್ಬಿಡ್ತೀನಿ ನಾನು. ಇದು ನಾನು ಆ್ಯಕ್ಚುಲಿ ಮೂಗ್ ಚುಚ್ಚಿಸಿದ್ದೇನೆ ರಿಂಗ್ ಹಾಕೊಬೇಕು ಅನ್ನೋ ಒಂದು ಉದ್ದೇಶಕ್ಕೆ, ಅದು ಇದೇ ಥರ ರಿಂಗ್ ಹಾಕೊಬೇಕು ಅಂತ. ಇವಾಗ ನಾರ್ಮಲಾಗಿ ಬೇರೆ ಬೇರೆ ಥರ ಎಲ್ಲ ಬರುತ್ತೆ, ನಂಗೆ ಆ ಥರ ಯಾವ ಥರನೂ ಇಷ್ಟ ಇಲ್ಲ. ಇದು ನನ್ನ ಮುಖಕ್ಕಂತೂ ಫುಲ್ ಸೂಟ್ ಆಗಿಬಿಟ್ಟಿದೆ. ನಾನು ಇದನ್ನ ಬಿಟ್ಟು ಚೇಂಜ್ ಮಾಡೋದಂತೂ ತುಂಬ ತೀರಾ ಅಪರೂಪ. ಇದು ನಾನು ಆಲ್ಮೋಸ್ಟ್ ಫಸ್ಟ್ ಪಿ ಯು ಇದ್ದಾಗಲೋ ಸೆಕೆಂಡ್ ಪಿ ಯು ಇದ್ದಾಗಲೋ ತೊಗೊಂಡಿದ್ದು. ಆಯಿತು, ಮೂರು ಆಲ್ಮೋಸ್ಟ್ ನಾಲ್ಕು ವರ್ಷ ಆಗಿದೆ ನಾನು ಇದನ್ನ, ಇಲ್ಲ ಸಾರಿ, ಅದಾದ್ಮೇಲೆ ಕೆಲಸನೂ ಮಾಡಿದ್ದೀನಲ್ಲ, degree three years three year six, ಒಂದು ಸೆವೆನ್ ಇಯರ್ಸ್ ಆಗಿದೆ ನಾವು ನಾನು ಈ ಒಂದು ರಿಂಗ್ನ ತಗೊಂಡು. ಸೆವೆನ್ ಇಯರ್ಸಿಂದನೂ ನಾನು ಈ ರಿಂಗನ್ನ ಚೇಂಜೇ ಮಾಡಿಲ್ಲ. ಅವಾಗ ಅವಾಗ ಸ್ಟೋನ್ದು ಹಾಕ್ತಿರ್ತೀನಿ, ಅದು ಬಿಟ್ಟರೆ ನಾನು ಇದನ್ನೇ ನೋಡಿ ಹತ್ರದಿಂದ ಕಾಣಿಸ್ತಿದೀಯಾ, ಕ್ಲೋಸಪ್ಪಲ್ಲಿ ನೋಡಿ ಭಯ ಪಟ್ಕೊಬೇಡಿ. ಸೊ ಇದು ಏನಿಲ್ಲ, ಲಾಕ್ ಮಾಡುವಂಥದ್ದು ಏನಿಲ್ಲ, ಜಸ್ಟ್ ರಿಂಗು. ಇದನ್ನ ಎರಡು ಕಡೆಯಿಂದ ಈ ಥರ ಓಪನ್ ಮಾಡಿಬಿಟ್ಟು ಸೊ ಹಾಕೊಬೋದು. ಜಸ್ಟ್ ನೀವು ಯಾವ ಥರ ಶೇಪ್ ಕೊಡ್ತೀರಾ ಆ ಥರ ಕುತ್ಕೊಳ್ಳುತ್ತೆ. ಈ ಥರನೂ ಹಾಕೊಬೋದು, ಬಟ್ ನಂಗೆ ಈ ಥರ ಇಷ್ಟ ಇಲ್ಲ. ನಾನು ಅದಕ್ಕೆ ಇದು ಒಳಗಡೆ ಹೋಗೋ ಥರ ಈ ಥರ ಹಾಕ್ಕೊಂಡಿರ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ಎಷ್ಟು ಗ್ರಾಮ್ ಇದೆ ಅಂತಂದರೆ ಲೆಸ್ ದೆನ್ ಒನ್ ಗ್ರಾಮ್ ಇದೆ. ನೆಕ್ಸ್ಟ್ ಮಿಲಿಯಲ್ಲೇನೋ ಇತ್ತಪ್ಪ, ನಂಗೆ ನಂಗೆ ನಿಜ ನೆನಪಿಲ್ಲ. ಏಳು ವರ್ಷ ಅಂತಂದರೆ ಯಾರು ನೆನ್ಪಿಟ್ಕೊಂಡಿರ್ತಾರೆ ಅಲ್ವಾ? ಸೊ ನೋಡಿದ ತಕ್ಷಣ ನನಗೆ ಇಷ್ಟ ಆಯಿತು. ನಮ್ಮ ಮಮ್ಮಿಗೆ ನಂಗೆ ಬೇಕಂತ ಅಂದೆ. ಸೊ ಅವರು ಸರಿ ಹೆಂಗಿದ್ರು ನಾನು ಬೇರೆ ಮೂಗ್ಬಟ್ಟು ತೊಗೊಬೇಕಿತ್ತು, ಅದ್ರ ಬದಲು ಇದೇ ತಗೋ ಆಯಿತು ಇಷ್ಟ ಆಗಿದೆ ಅಂತ ಅಂದರೆ ಅಂತ ಇದನ್ನೇ ಕೊಡಿಸಿದ್ರು. ಅವಾಗ್ಲಿಂದ ನಾನು ಇದನ್ನೇ ಹಾಕೊಳ್ತಿದ್ದೀನಿ. ಬ್ಯಾಂಗ್ಳೂರಲ್ಲೇ ತೊಗೊಂಡಿದ್ದು, ಅಲ್ಲೇ ಒಂದು ಲೋಕಲ್ ಶಾಪಲ್ಲಿ ತೊಗೊಂಡಿದ್ದಷ್ಟೇ ನಾನು. ನೀವು ಸ್ಕ್ರೀನ್ಶಾಟ್ ತೊಗೊಂಡು ಹೋಗಿ, ಲೈಕ್ ನಿಮ್ಮ ಯಾವುದು ನಿಯರ್ ಬೈ ಶಾಪ್ ಇದೆಯಲ್ಲ ಅಲ್ಲಿ ಹೋಗಿ ಕೇಳಿ ಒಂದ್ಸಲ, ನಿಮಗೆ ಕೊಡ್ಬೋದೇನೋ ಅಲ್ಲಿ, ಓಕೆನಾ? ಇದು ಈ ಥರನೇ ಕೊಡಿ ಅಂತ ಕೇಳಿ. ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು, ಏನೂ ಇರಿಟೇಷನ್ ಇಲ್ಲ, ಏನೂ ಇಲ್ಲ, ಚೆನ್ನಾಗಿದೆ ಅಂತ ಹೇಳ್ಬೋದು. ಇದಾಗಿತ್ತು ನನ್ನ ಒಂದು ಜ್ಯುವೆಲ್ರಿ ಕಲೆಕ್ಷನ್ ವಿಡಿಯೋ. ನಂದಲ್ಲ, ಎಲ್ಲರದೂ ಕಲೆಕ್ಷನ್ ವಿಡಿಯೋ, ಮನೆಯವ್ರದ್ದು ಎಲ್ಲರದೂ ಆಗಿದೆ ಇದು. ಸೊ ನಿಮ್ಗೇನಾದರೂ ಇಷ್ಟ ಆಯ್ತಂದರೆ ಗೊತ್ತಿಲ್ಲ, ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಥರ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.